ನಮಸ್ಕಾರ. ನಮ್ಮ ಮುಖ ತುಂಬ ಗ್ಲೋ ಇರಬೇಕು, ಮಾಯಿಶ್ಚರೈಸ್ ಇರಬೇಕು, ಸ್ಕಿನ್ನು ಏಜ್ ಆಗಿಲ್ಲ, ತುಂಬ ಯಂಗ್ ಏಜ್ ಥರ ಕಾಣಿಸ್ತಾ ಇದ್ದೀರಾ ಅಂತ ಅನ್ಬೇಕು ನಮ್ಮನ್ನು ಅನ್ನೋ ಆಸೆನಾ? ಹಾಗಂತ ಹೇಳಿ ನೀವು ಮಾಯಿಶ್ಚರೈಸ್ ಕ್ರೀಮ್ಗಳನ್ನೆಲ್ಲ ತೊಗೊಂಡು ಅಪ್ಲೈ ಮಾಡ್ಕೊಂಬಿಟ್ರೆ ನಿಮ್ಮ ಸ್ಕಿನ್ನು ಮಾಯಿಶ್ಚರೈಸ್ ಆಗಲ್ಲ. ಆ ಮಾಯಿಶ್ಚರೈಸ್ ಆಗಬೇಕು ಅಂದರೆ ಒಳಗಲಿಂದ ಮಾಯಿಶ್ಚರೈಸ್ ಆಗಬೇಕು. ಬ್ಯೂಟಿ ಯಾವತ್ತಿದ್ರೂ ಒಳಗಿನಿಂದ ಬರಬೇಕು, ಔಟರ್ ಬ್ಯೂಟಿ ಇರೋದಿಲ್ಲ. ಆ ಮಾಯಿಶ್ಚರೈಸ್ ಮಾಡಬೇಕಂದ್ರೆ ಏನು ಮಾಡಬೇಕು ಅಂದರೆ ನೀವು ಊಟದಲ್ಲಿ ತುಪ್ಪವನ್ನು ತಿನ್ನಬೇಕಾಗತ್ತೆ. ಡಯಟ್ ಮಾಡ್ತೀನಿ, ದಪ್ಪ ಆಗ್ಬಿಡ್ತೀನಿ ಅಂದರೆ ತುಪ್ಪ ಬಿಟ್ಟರೆ ಮಾಯಿಶ್ಚರೈಸ್ ಆಗಲ್ಲ. ಯಾಕೆ ಅಂದರೆ ತುಪ್ಪ ಹೆಲ್ದಿ ಫ್ಯಾಟ್. ಮತ್ತು ಬಾದಾಮಿ ಬೀಜ ನೆನೆ ಹಾಕಿ ಬೆಳಗ್ಗೆ ತಿನ್ನಬೇಕು. ಅದ್ರ ಜೊತೆಗೆ ಕೊಬ್ಬರಿಯನ್ನು ತಿನ್ನಬೇಕಾಗತ್ತೆ ನೀವು. ಇವೆಲ್ಲವೂ ಕೂಡ ನಮಗೆ ಸ್ಕಿನ್ಗೆ ಒಳಗಲಿಂದ ಮಾಯಿಶ್ಚರೈಸನ್ನು ಮಾಡಿಕೊಡುತ್ತವೆ. ಆಗ ನಮ್ಮ ಮುಖ ತುಂಬ ಗ್ಲೋ ಆಗಿ ಕಾಣಿಸುತ್ತೆ. ನಮ್ಮ ಸ್ಕಿನ್ ನೋಡಿದ್ರೆ ಇವ್ರಿಗೆ ಏಜ್ ಆಗಿಲ್ಲ ಅನ್ನೋ ರೀತಿಯಲ್ಲಿ ನಾವು ಕಾಣಿಸ್ಕೋತೀವಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ.